ಭಾರತಕ್ಕಾಗಿ ಸಾಮಾನ್ಯ ರಕ್ಷಣಾ ಉಪಕರಣವಲ್ಲ, ಇದು ಭಾರತೀಯ ಗಗನದ ಜೀವರೇಖೆ. ಎಸ್ ನಾನೂರು ಟ್ರಯಂಪ್ ಮಿಸೈಲ್ ಸಿಸ್ಟಮ್. ರಷ್ಯಾದ ಅಲ್ಮಾಜ್ ಅಂಟೆ ಕಂಪನಿಯಿಂದ ಅಭಿವೃದ್ಧಿಗೊಂಡ ಎಸ್ ನಾನೂರು ಟ್ರಯಂಪ್ ಇಡೀ ವಿಶ್ವದ ಅತ್ಯಂತ ಶಕ್ತಿಶಾಲಿ ವಾಯು ರಕ್ಷಣಾ ಸಿಸ್ಟಂಗಳಲ್ಲಿ ಒಂದಾಗಿದೆ. ಇದು ಶತ್ರು ದೇಶದ ಯುದ್ಧ ವಿಮಾನಗಳು, ಮಿಸೈಲ್ಗಳು, ಡ್ರೋನ್ಗಳು ಮತ್ತು ಅಣುಶಸ್ತ್ರ ಸಾಗಣೆ ತಡೆಯುವ ಶಕ್ತಿ ಹೊಂದಿದೆ. ಈ ಮಿಸೈಲ್ ಸಿಸ್ಟಂನ ಪ್ರಮುಖ ವೈಶಿಷ್ಟ್ಯಗಳು ಇಲ್ಲಿವೆ. ಆರುನೂರು ಕಿಮಿ ದೂರದವರೆಗೆ ಗುರಿಗಳನ್ನು ಪತ್ತೆಹಚ್ಚಬಲ್ಲ ಶಕ್ತಿಶಾಲಿ ರಡಾರ್. ಒಂದೇ ಸಮಯದಲ್ಲಿ ಮುನ್ನೂರು ಗುರಿಗಳನ್ನು ಟ್ರ್ಯಾಕ್ ಮಾಡಬಹುದಾದ ಸಾಮರ್ಥ್ಯ. ಮೂವತ್ತಾರು ಗುರಿಗಳನ್ನು ಏಕಕಾಲದಲ್ಲಿ ತಡೆಹಿಡಿಯುವ ತಂತ್ರಜ್ಞಾನ. ನಾನೂರು ಕಿಮಿ, ಇನ್ನೂರ ಐವತ್ತು ಕಿಮಿ ಮತ್ತು ನೂರ ಇಪ್ಪತ್ತು ಕಿಮಿ ಶ್ರೇಣಿಯ ವಿವಿಧ ಮಿಸೈಲ್ಗಳು. ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತವು ರಷ್ಯಾದೊಂದಿಗೆ ಐದು ಘಟಕಗಳ ಎಸ್ ನಾನೂರು ಖರೀದಿ ಒಪ್ಪಂದವನ್ನೂ ಮಾಡಿಕೊಂಡಿತು. ಮೊದಲ ಘಟಕವನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಂಜಾಬ್ ಗಡಿಯಲ್ಲಿ ನಿಯೋಜಿಸಲಾಯಿತು. ಪಾಕಿಸ್ತಾನದಿಂದ ಉಗ್ರದಾಳಿ ಅಥವಾ ಮಿಸೈಲ್ ತೊಂದರೆಗಳ ಎದುರಿಗ ಈ ವ್ಯವಸ್ಥೆ ಈಗ ಕಾರ್ಯನಿರ್ವಹಿಸುತ್ತಿದೆ. ಎಸ್ ನಾಲ್ಕು ಸೊನ್ನೆ ಸೊನ್ನೆನ ಬಳಕೆಯು ಎರಡು ಸಾವಿರದ ಇಪ್ಪತ್ತೈದರ ಪಾಕಿಸ್ತಾನ ಸಂಘರ್ಷ ಸಂದರ್ಭದಲ್ಲಿ ಮಹತ್ವಪೂರ್ಣ ಎಫೆಕ್ಟ್ ತೋರಿಸಿತು. ಭಾರತದ ಗಗನದಲ್ಲಿ ಬರುವ ಯಾವುದೇ ಅಪಾಯವನ್ನು ಕ್ಷಿಪ್ರವಾಗಿ ತಡೆದು ದೇಶದ ಸುರಕ್ಷತೆಗೆ ಭರವಸೆ ನೀಡಿತು. ಎಸ್ ನಾನೂರು ಟ್ರಯಂಪ್ ಇದು ಯುದ್ಧ ಶಸ್ತ್ರವಲ್ಲ, ಇದು ಶಾಂತಿಗೆ ಕವಚ, ಭಾರತೀಯ ಗಗನದ ಪ್ರಾಣವಾಯು. ನಿಮಗೆ ಇಂತಹ ಮಾಹಿತಿಪೂರ್ಣ ವಿಡಿಯೋಗಳು ಬೇಕಿದ್ರೆ ಚಾನೆಲ್ನು subscribe ಮಾಡಿ, like ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ.